ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋಂಥ ಒಂದು ರಿಸ್ಕಿ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕವರ್ ಮಾಡ್ತಾ ಇದ್ದೀನಿ. ಹೌದು, ಇದು ರಿಸ್ಕಿ ಸೆಕ್ಟರ್. ಯಾಕೆ ಅಂತಂದ್ರೆ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಒಂದ್ 2-3 ವರ್ಷ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಒಂದ್ 2-3 ವರ್ಷ ಪರ್ಫಾರ್ಮ್ ಮಾಡೋದೇ ಇಲ್ಲ. ಆ ರೀತಿ ಮೂವ್ ಆಗುವಂತ ಸೆಕ್ಟರ್. ಆದ್ರೆ ಎಸ್ಪೆಷಲಿ ಲಾಸ್ಟ್ 1-1.5 ವರ್ಷ, ಆಲ್ಮೋಸ್ಟ್ 2 ವರ್ಷದಿಂದ ಕೂಡ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸೈಕ್ಲಿಕಲ್ ಇಂಡಸ್ಟ್ರಿ ಅಥವಾ ರಿಸ್ಕಿ ಸೆಕ್ಟರ್ ಅನ್ನೋ ಕಾರಣಕ್ಕೆ ತುಂಬಾ ಜನ ಈ ಸ್ಟಾಕ್ ಗಳನ್ನ ಅಥವಾ ಈ ಸೆಕ್ಟರ್ನ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ. ನಾನು ಕೂಡ ಅವಾಯ್ಡ್ ಮಾಡ್ತಿದ್ದೀನಿ. ಹಿಂದೆ ಕೂಡ ಇದನ್ನ ನಾನು ಹೇಳಿದ್ದೀನಿ, ಇವತ್ತೇನು ಹೊಸದಾಗಿ ಹೇಳ್ತಾ ಇಲ್ಲ. ಆದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾಗ ಎಲ್ಲರೂ ಕೂಡ ಅಟ್ರಾಕ್ಟ್ ಆದೇ ಆಗ್ತಾರೆ ಆಟೋಮೆಟಿಕ್ ಆಗಿ. ಆದ್ರೆ ರಿಸ್ಕಿ ಸೆಕ್ಟರ್ ಅಂತ ಗೊತ್ತಿದೆ. ಸೊ ಇಂತಹ ಸಮಯದಲ್ಲಿ ನಾವು ರಿಸ್ಕ್ ಅನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬಹುದು, ಯಾವ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕಡಿಮೆ ರಿಸ್ಕ್ ಇರುತ್ತೆ, ಅದನ್ನ ತಿಳ್ಕೊಳ್ಳೋ ಅಂತ ಪ್ರಯತ್ನ ಮಾಡೋಣ ಈ ವಿಡಿಯೋದ ಮೂಲಕ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ರಿಸ್ಕಿ ಸೆಕ್ಟರ್ ಯಾವುದು, ಅದಕ್ಕೆ ನಾವು ಬರೋದಾದ್ರೆ ನೀವಿಲ್ಲಿ ನೋಡ್ಬೋದು ನಿಫ್ಟಿ ರಿಯಾಲ್ಟಿ. ಹೌದು, ರಿಯಾಲ್ಟಿ ಸೆಕ್ಟರ್. ನಾನಿಲ್ಲಿ ನಿಫ್ಟಿ ರಿಯಾಲ್ಟಿ ಇಂಡೆಕ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಇನ್ ಕೇಸ್ ನೀವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, 6 ಮಂತ್ಸ್ ಅಲ್ಲಿ 50% ಪಾಸಿಟಿವ್ ಇದೆ. ಇದು ಇಂಡೆಕ್ಸ್. ಹಾಗೆ ಲಾಸ್ಟ್ ಜನವರಿಯಿಂದ ಇಲ್ಲಿವರೆಗೂ ನೋಡ್ಬೋದು 75% ಪಾಸಿಟಿವ್ ಇದೆ. ಎಷ್ಟು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ನೋಡ್ಬೋದು ರಿಯಾಲ್ಟಿ ಸೆಕ್ಟರ್. ಹಾಗೆ 1 ಇಯರ್ ಅಲ್ಲಿ 81%, 5 ಇಯರ್ಸ್ ಅಲ್ಲಿ ನೋಡ್ಬೋದು 227%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಬಂದ್ರೆ ನೋಡ್ಬೋದು 2010ರಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಆಯಿತು ಆಲ್ಮೋಸ್ಟ್ 16 ವರೆಗೂ. ಅದರ ನಂತರ ಇಲ್ಲೊಂದು ಸ್ವಲ್ಪ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು 18ರವರೆಗೂ, ಮತ್ತೆ ಅಗೈನ್ ಡೌನು, ಮತ್ತೆ ಸ್ವಲ್ಪ ರಿಕವರಿ, ಮತ್ತೆ ಕೋವಿಡ್ ಟೈಮಲ್ಲಿ ಕ್ರಾಶ್. ಈ ರೀತಿಯಾಗಿ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುವಂತ ಸೆಕ್ಟರ್ ಇದು. ಹಾಗಾಗಿ ತುಂಬಾ ಜನ ಅವಾಯ್ಡ್ ಮಾಡ್ತಾರೆ, ಈವನ್ ನಾನು ಕೂಡ ಅವಾಯ್ಡ್ ಮಾಡ್ತೀನಿ. ಆದ್ರೆ ಯೂಶುವಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡುವಾಗ ಎಲ್ರಿಗೂ ಕೂಡ ಕಣ್ಣು ಇದ್ದೇ ಇರುತ್ತೆ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ ಈಗ. ಸೊ ಇಂತಹ ಸಮಯದಲ್ಲಿ ಆಬ್ವಿಯಸ್ಲಿ ತುಂಬಾ ಜನ ಜಂಪ್ ಇನ್ ಆಗ್ತಾರೆ ಇಂತಹ ಸೆಕ್ಟರ್ಗಳಿಗೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಜಂಪ್ ಇನ್ ಆಗ್ಬೇಕಾ, ಜಂಪ್ ಇನ್ ಆಗೋದಾದ್ರೆ ಯಾವ ಸ್ಟಾಕ್ಗಳಿಗೆ ಜಂಪ್ ಇನ್ ಆದ್ರೆ ನಮಗೆ ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಡೈರೆಕ್ಟ್ಲಿ ರಿಯಾಲ್ಟಿ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಾನು ಕವರ್ ಮಾಡ್ತಾ ಇಲ್ಲ. ಅವುಗಳನ್ನು ಕೂಡ ಬೆಸ್ಟ್ 3 ಸ್ಟಾಕ್ಗಳು ಅಥವಾ 4 ಸ್ಟಾಕ್ಗಳು ಯಾವ್ಯಾವು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನಾನು ಪ್ರಾಕ್ಸಿ ಸ್ಟಾಕ್ ಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರಾಕ್ಸಿ ಅಂತಂದ್ರೆ ಇನ್ ಕೇಸ್ real estate ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಈ ಕಂಪನಿಗಳಿಗೂ ಕೂಡ ಬಿಗ್ ಬೆನಿಫಿಟ್ ಸಿಗುತ್ತೆ. ಇವು ಡೈರೆಕ್ಟ್ಲಿ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತಹ ಕಂಪನಿಗಳಲ್ಲ. ಆದ್ರೆ real estate ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಕನ್ಸ್ಟ್ರಕ್ಷನ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಅಂತಂದ್ರೆ ಆಬ್ವಿಯಸ್ಲಿ ಈ ಕಂಪನಿಗಳಿಗೂ ಕೂಡ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಹಾಗೆ real estate ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅನ್ನೋಂಥ ಸಮಯದಲ್ಲೂ ಕೂಡ ಈ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, because ಅವುಗಳ ಬಿಸ್ನೆಸ್ ಆ ರೀತಿ ಇದೆ. ಸೊ ಇಂಥ ಕಡೆ ನಾವು ಇನ್ವೆಸ್ಟ್ ಮಾಡಿದಾಗ ಖಂಡಿತ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಂಡು ರಿಟರ್ನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳುವಂತ ಸಾಧ್ಯತೆಗಳಿದ್ದೇ ಇರುತ್ತೆ. ಅದು ನಿಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ ಡೈರೆಕ್ಟ್ಲಿ ನಾವು real estate ಸ್ಟಾಕ್ಗಳಿಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಈ ತರದ ಕಂಪನಿಗಳಿಗೆ ಇನ್ವೆಸ್ಟ್ ಮಾಡಿದಾಗ ನಮ್ಮ ರಿಸ್ಕ್ ಕೂಡ ಕಡಿಮೆ ಆಗುತ್ತೆ, ಜೊತೆಗೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಸೊ ಆ ರೀತಿಯ ಕಂಪನಿಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ನಾನು ಮೊದಲಿಗೆ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಜಸ್ಟ್ ಕಂಪನಿಗಳ ನೇಮನ್ನ ಮಾತ್ರ ನಾನು ಕವರ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು, ಅವುಗಳ ಪರ್ಫಾರ್ಮೆನ್ಸ್ ಅನ್ನ ಮಾತ್ರ. ಯಾಕಂದ್ರೆ ಸುಮಾರು 10ರಿಂದ 12 3 ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಅವುಗಳ ಬ್ಯಾಲೆನ್ಸ್ ಶೀಟ್ ಅನ್ನ ಚೆಕ್ ಮಾಡೋದು, P&L check ಮಾಡೋದು, ಶೇರ್ ಹೋಲ್ಡಿಂಗ್ ಎಲ್ಲನೂ ಕೂಡ ನಿಮ್ಮ ಕೆಲಸ. ಸೊ ನೀವು ಚೆಕ್ ಮಾಡಿ, ಅಲ್ಲಿ ಪಾಸಿಟಿವ್ಸ್ ಇದ್ರೆ ಅದರ ನಂತರ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಸಾಧ್ಯವಾದ್ರೆ ಆನ್ಯುವಲ್ ರಿಪೋರ್ಟ್ ಅನ್ನು ಓದಿ. ಸೊ ಇಷ್ಟೆಲ್ಲ ಮಾಡಿದ ಮೇಲೆ ನೀವು ಡಿಸಿಷನ್ಗೆ ಬರಬೇಕು ಯಾವ ಕಂಪನಿ ಬೆಟರ್ ಅಂತ. ಜಸ್ಟ್ ನೇಮ್ ಅನ್ನ ನೋಡ್ಬಿಟ್ಟು ಜಂಪ್ ಇನ್ ಆಗೋದ್ರಿಂದ ನೀವು ಪಡ್ಕೊಳ್ಳೋದು ಏನು ಇರೋದಿಲ್ಲ, ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಸೊ ಬನ್ನಿ ಯಾವ್ಯಾವ ಇದಾವೆ ಅಂತ ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಪೇಂಟ್ಸ್ ಇಂಡಸ್ಟ್ರಿ. ನೀವೇ ಯೋಚನೆ ಮಾಡಿ, real estate ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ, ಕನ್ಸ್ಟ್ರಕ್ಷನ್ ಆಗ್ತಾ ಹೋದ್ರೆ ಪೇಂಟಿಂಗ್ ಮಾಡಲೇಬೇಕು. ಆಬ್ವಿಯಸ್ಲಿ ಪೇಂಟ್ಸ್ ಬಿಸ್ನೆಸ್ ಆಗುತ್ತೆ. ಸೊ ಅಂತ ಸಮಯದಲ್ಲಿ ಏಷ್ಯನ್ ಪೇಂಟ್ಸ್ಗೆ ಖಂಡಿತ ಉಪಯೋಗ ಆಗುತ್ತೆ. ಇದರ ಸೇಲ್ಸ್ ಕೂಡ ಇಂಪ್ರೂವ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಇದನ್ನ ನೀವು ಸ್ಟಡಿ ಮಾಡ್ಬೋದು. ಇದಂತೂ ಪೇಂಟ್ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್, 3,20,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last 1 year performance ಅನ್ನು ನೋಡಿದ್ರೆ 9% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 144%. ಆಲ್ಮೋಸ್ಟ್ 2022 ಜನವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ. 2 ವರ್ಷ ಯಾವುದೇ ರಿಟರ್ನ್ಸ್ ಜನರೇಟ್ ಆಗಿಲ್ಲ ಇಲ್ಲಿ. ಬಟ್ ಸ್ಟಿಲ್ ಹೈ ಪೊಟೆನ್ಷಿಯಲ್ ಇರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. real estate ಹೀಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಹೋದ್ರೆ ಖಂಡಿತ ಈ ಕಂಪನಿಗೆ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಅದರ ಲಾಭ ಈ ಕಂಪನಿಗೂ ಸಹ ಇರುತ್ತೆ. ಇದನ್ನ ನೀವು ಸ್ಟಡಿ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಸೊ ಲೋ ರಿಸ್ಕ್ ಕಂಪನಿ ಅಂತಾನೆ ಹೇಳ್ತೀನಿ ನಾನು. ತಾಳ್ಮೆ ಇರಬೇಕು ಅಷ್ಟೇ. ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ಮೇಲೆ ತಾಳ್ಮೆ ಒಂದನ್ನ ಇಟ್ಕೊಂಡ್ರೆ ಖಂಡಿತ ಬೆಸ್ಟ್ ಕಂಪನಿ, ಕಡಿಮೆ ರಿಸ್ಕ್ ಅಲ್ಲಿ ಜಾಸ್ತಿ ರಿವಾರ್ಡ್ ಅನ್ನ ಪಡ್ಕೊಳ್ಳಿಕ್ಕೆ. ಸೊ ಏಷ್ಯನ್ ಪೇಂಟ್ಸ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು ಪೇಂಟಿಂಗ್ ಇಂಡಸ್ಟ್ರಿಯ ನಂಬರ್ 2 ಸ್ಟಾಕ್ ಬರ್ಜರ್ ಪೇಂಟ್ಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 68,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 3% ಇದೆ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ 19%, ಪರವಾಗಿಲ್ಲ, ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. 5 ಇಯರ್ಸ್ ಅಲ್ಲಿ 111%. ಇಲ್ಲೂ ಕೂಡ ಅಷ್ಟೇ, 21ರ ಹೈಯಿಂದ ಇನ್ನೂ ಕೂಡ ಮೇಲೆ ಹೋಗಿಲ್ಲ ಸ್ಟಾಕ್. ಸ್ಟಿಲ್ ಇವತ್ತಲ್ಲ ನಾಳೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಿಸ್ನೆಸ್ ಅಂತೂ ನಡೀತಾನೆ ಇದೆ. ಇಲ್ಲೂ ಕೂಡ ನೋಡಬಹುದು, ಇದು ಕೂಡ ಲೋ ರಿಸ್ಕ್ ಕಂಪನಿನೇ. ಆಲ್ಮೋಸ್ಟ್ 100 ಇಯರ್ಸ್ ಆಗಿದೆ ಕಂಪನಿ ಸ್ಥಾಪನೆ ಆಗಿ. ಸೊ ನೀವು ಇಲ್ಲಿ ನೋಡಬಹುದು, 17 December 1923. So 100 ವರ್ಷದಿಂದ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ. ಹಾಗೆ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ಸೊ ಬರ್ಜರ್ ಪೇಂಟ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಪೇಂಟ್ಸ್ ಅಲ್ಲಿ ನಂಬರ್ 2 ಸ್ಟಾಕ್ ಇದು ಸಹ.
ಹಾಗೆ ನೆಕ್ಸ್ಟ್ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತಂದ್ರೆ ಅದು piping. Astral pipes, plumbing, piping ಕೆಲಸ ಮಾಡಲೇಬೇಕು ಮನೆ ಅಂದಾಗ. ಬರೀ ಅದೊಂದೇ ಕೆಲಸ ಮಾಡೋದಿಲ್ಲ ಈ ಕಂಪನಿ, ಬೇರೆ ಅಗ್ರಿಕಲ್ಚರ್ ಸೆಗ್ಮೆಂಟ್ ಅಲ್ಲಿ ಬಳಸುವಂತ ಪೈಪ್ಸ್ ಅನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗಾಗಿ real estate ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಗ ಇಲ್ಲೂ ಕೂಡ ಅಡ್ವಾಂಟೇಜ್ ಇರುತ್ತೆ. ಅದು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲದೆ ಇದ್ದಾಗ ಬೇರೆ ಬಿಸ್ನೆಸ್ ಅಲ್ಲೂ ಕೂಡ ಅಡ್ವಾಂಟೇಜ್ ಇರುತ್ತೆ. ಇವನ್ ಪೇಂಟ್ಸ್ ಅಲ್ಲೂ ಅಷ್ಟೇ, ವರ್ಷಕ್ಕೆ ಅಟ್ಲೀಸ್ಟ್ 2 ವರ್ಷಕ್ಕಾಗ್ಲಿ 3 ವರ್ಷಕ್ಕಾಗ್ಲಿ ಹಳೆ ಮನೆ ಆಗಿದ್ರು ಸಹ ಪೇಂಟ್ ಮಾಡಿಸ್ಲೇಬೇಕು, ಮಾಡಿಸ್ತಾನೆ ಇರ್ತಾರೆ ಜನ. ಸೊ ಅಲ್ಲೂ ಬಿಸ್ನೆಸ್ ನಡೀತಾ ಇರುತ್ತೆ. ಸೊ ಇಲ್ಲೂ ಅಷ್ಟೇ. ಅಷ್ಟರಲ್ಲಂತೂ ಪೈಪಿಂಗ್ ಸೆಗ್ಮೆಂಟ್ ಅಲ್ಲಿ ನಂಬರ್ 1 ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 51,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ 30% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ 270% ರಿಟರ್ನ್ಸ್. ಸೊ ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಒಂದು ಮಿಡ್ ಸೈಜ್ ಕಂಪನಿ ಆಗಿರೋದ್ರಿಂದ ಭರ್ಜರಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಈ ಕಂಪನಿ ಸಹ. ಅಂದ್ರೆ ಹಿಂದೆ 50,000 ಕೋಟಿ ದಾಟಿದೆ. ಸೊ ಈಗ ದೊಡ್ಡ ಕಂಪನಿನೇ ಅಂತಾನೆ ಹೇಳ್ಬೋದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ಯಾವ ರೀತಿ ಇದೆ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅಂತ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸಿಗ್ತಿದೆ, ಒಳ್ಳೆ ರಿಟರ್ನ್ಸ್ ಕೂಡ ಸಿಗ್ತಾ ಇದೆ ಇನ್ವೆಸ್ಟರ್ಸ್ಗೆ. ಸೊ ಈ ಕಂಪನಿಗೂ ಸಹ ಬೆನಿಫಿಟ್ ಆದೇ ಆಗುತ್ತೆ real estate ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ. ಹಾಗೆ ಪೈಪಿಂಗ್ ಸೆಕ್ಟರ್ ಅಲ್ಲಿ ಇನ್ನೊಂದು company Prince Pipes and Fittings, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 8,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 29% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 383%. ಇದು ಕೂಡ ಸೇಮ್ ನೋಡಬಹುದು, 2021ರ ಹೈಯಿಂದ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. ಸೊ ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಸಾಕಷ್ಟು ಅಡ್ವಾಂಟೇಜಸ್ ಇದ್ದೇ ಇದೆ. ಹಾಗೆ ಇವಷ್ಟೇ ಅಲ್ಲ, ನಾನು ಕೆಲವು ಕಂಪನಿಗಳನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲೇ ಇನ್ನು ಸುಮಾರು ಪೈಪ್ಸ್ ಅಂಡ್ ಫಿಟ್ಟಿಂಗ್ಸ್ ಇದೆ. ಪೇಂಟ್ಸ್ ಅಲ್ಲಿ ಹೋದ್ರೆ ಸುಮಾರು ಪೇಂಟ್ಸ್ ಕಂಪನೀಸ್ ಇದೆ. ನಾವು ಜಸ್ಟ್ 2 ಕಂಪನೀಸ್ ಅನ್ನ ಕಾನ್ಸಂಟ್ರೇಟ್ ಮಾಡೋದಾದ್ರೆ ಖಂಡಿತ ಈ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಪ್ರಿನ್ಸ್ ಪೈಪ್ಸ್ಗೂ ಕೂಡ ಒಳ್ಳೆ ಪೊಟೆನ್ಷಿಯಲ್ ಇದೆ, ಜೊತೆಗೆ ಇದಕ್ಕೂ ಕೂಡ ಲಾಭ ಹಾಗೆ ಆಗುತ್ತೆ. ಸೊ ಸಾಕಷ್ಟು ಬಿಲ್ಡಿಂಗ್ ಗಳಲ್ಲಿ ನೋಡಿರ್ಬೋದು ಈ ಲೋಗೋನ. ಸೊ ನಾನಂತೂ ಅಬ್ಸರ್ವ್ ಮಾಡ್ತಾ ಇರ್ತೀನಿ ಎಲ್ಲಾದ್ರೂ ಹೋದಾಗ. ನೀವು ಯಾವುದೇ ಮಾರ್ಕೆಟ್ಗೆ ಹೋಗ್ಲಿ, ನಾನು as a investor point of view observations ಇದ್ದೇ ಇರುತ್ತೆ. ಯಾವ್ದಾದ್ರು ಒಂದು ಪ್ರಾಡಕ್ಟ್ ನ ನೋಡ್ತಾ ಇದೀವಿ ಅಂತಂದ್ರೆ ಇದು ಯಾವ ಕಂಪನಿದು, stock market ಅಲ್ಲಿ ಲಿಸ್ಟ್ ಆಗಿದ್ಯಾ ಇಲ್ವಾ. ಕೆಲವೊಂದ್ಸಲ ಅಂಗಡಿಯವ್ರನ್ನ ಕೇಳ್ತಾ ಕೂಡ ಇರ್ತೇನೆ, ಯಾವ್ದು ನಿಮ್ಮ ಹತ್ರ ಜಾಸ್ತಿ ಸೇಲ್ ಆಗುತ್ತೆ ಅಂತ. ಈ ರೀತಿ ಪ್ರಾಕ್ಟಿಕಲ್ ನಾಲೆಡ್ಜ್ ಅನ್ನು ಕೂಡ ಗಳಿಸ್ಕೊಳ್ಬಹುದು ಸ್ಟಾಕ್ ಗಳ ಬಗ್ಗೆ. ಯಾಕೆಂತಂದ್ರೆ ರಿಟೇಲರ್ಸ್ ಕೇಳ್ಬಿಟ್ರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಯಾವ್ದು ಫಾಸ್ಟ್ ಮೂವಿಂಗ್ ಇದೆ ಅಂತ. ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೂ ಕೂಡ ನಮ್ಗೆ ಸಾಧ್ಯ ಆಗುತ್ತೆ. ಸೊ ನಾವು ಎಲ್ಲೇ ಹೊರಗಡೆ ಹೋಗ್ಲಿ ಆಸ್ ಎ ಇನ್ವೆಸ್ಟರ್ಸ್ ಆ ಒಂದು ಪಾಯಿಂಟ್ ಅನ್ನ ಮನಸ್ಸಲ್ಲಿ ಇಟ್ಕೊಂಡು ಅಬ್ಸರ್ವೇಷನ್ ಮಾಡ್ತಾನೆ ಇರಬೇಕು. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಪಾಲಿಕ್ಯಾಬ್. ಪಾಲಿಕ್ಯಾಬ್ ಬಗ್ಗೆ ಮೊನ್ನೆ ಒಂದು ಬ್ಯಾಡ್ ನ್ಯೂಸ್ ಬಂದಿತ್ತು, ಹಾಗಾಗಿ ಕ್ರಾಶ್ ಕೂಡ ಆಗಿತ್ತು. ಕ್ರಾಶ್ ಎಲ್ಲ ಸಮ್ ಕರೆಕ್ಷನ್ ಅಷ್ಟೇ, it's okay. ಇನ್ನು ಅದ್ರ ಬಗ್ಗೆ ಅಪ್ಡೇಟೆಡ್ ನ್ಯೂಸ್ಗಳೇನು ಬಂದಿಲ್ಲ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಸೊ ಈ ಕಂಪನಿಗೂ ಕೂಡ ಬೆನಿಫಿಟ್ ಅದೇ ಆಗುತ್ತೆ. ವೈರ್ಸ್, ಸ್ವಿಚಸ್, ಲೈಟ್ಸ್, ಫಿಟ್ಟಿಂಗ್ಸ್ ಈ ರೀತಿ ಸಾಕಷ್ಟು ಪ್ರಾಡಕ್ಟ್ಸ್ ಅನ್ನ ಈ ಕಂಪನಿ ಕೊಡುತ್ತೆ. ಈಗ ಫ್ಯಾನ್ಸ್ ತುಂಬಾನೇ FMEG segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇದಕ್ಕೂ ಕೂಡ ಸಾಕಷ್ಟು ಬೆನಿಫಿಟ್ ಸಿಕ್ಕೇ ಸಿಗುತ್ತೆ real estate ಚೆನ್ನಾಗಿ ಪರ್ಫಾರ್ಮ್ ಮಾಡಿದಷ್ಟು. ಹಾಗೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಅಂತೂ ನಾವು ಸಾಕಷ್ಟು ಸಲ ನೋಡಿದೀವಿ, ನೋಡಬಹುದು 54% ಪಾಸಿಟಿವ್ ಇದೆ 6 ಮಂತ್ಸ್ ಅಲ್ಲಿ, 1 ಇಯರ್ ಅಲ್ಲಿ 108%, ಹಾಗೆ 5 ಇಯರ್ಸ್ ಅಲ್ಲಿ ನೋಡ್ಬೋದು 733%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಸೇಮ್ ಕೂಡ ಇದೆ. 2019 ಏಪ್ರಿಲ್ ಇಂದ ಇರುವಂತ ಚಾರ್ಟ್ 733% ರಿಟರ್ನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ 4 ಇಯರ್ಸ್ ಅಲ್ಲಿ ಅಂತ ಹೇಳ್ಬೋದು. ಸೊ ಪಾಲಿಕ್ಯಾಬ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಸೇಮ್ ಇದಕ್ಕೂ ಕೂಡ ಒಳ್ಳೆ ಲಾಭ ಆದೇ ಆಗುತ್ತೆ, real estate ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಸೇಮ್ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಹ್ಯಾವೆಲ್ಸ್ ಇಂಡಿಯಾ. ಸೊ ಇದು ಕೂಡ 84,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last 6 months performance 4% ಇದೆ. ಒನ್ ಇಯರ್ ಅಲ್ಲಿ 21% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲಿ 95% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸೊ 5 ಇಯರ್ಸ್ ಅಲ್ಲಿ ಇಲ್ಲಿ ನೋಡಬಹುದು, 2021ರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ, ಯಾವುದೇ ಬಿಗ್ ಮೊಮೆಂಟಮೇ ಇಲ್ಲ. ಸೊ ಇವತ್ತಲ್ಲ ನಾಳೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ಕಾಯ್ತಾ ಇದ್ದಾರೆ ಇದರಲ್ಲಿ ಇನ್ವೆಸ್ಟ್ ಮಾಡಿರೋರು. ಸೊ ಖಂಡಿತ ಪೊಟೆನ್ಶಿಯಲ್ ಅಂತೂ ಇದೆ ಈ ಕಂಪನಿಯಲ್ಲೂ ಸಹ. ಸೊ ಇದಕ್ಕೂ ಕೂಡ ಲಾಭ ಆದೇ ಆಗುತ್ತೆ. ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಸಿಮೆಂಟ್ ಸೆಕ್ಟರ್. ಸೊ ಅದರಲ್ಲಿ ಅಲ್ಟ್ರಾಟೆಕ್ ಸಿಮೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವಂತಹ ಕಂಪನಿ. ಸೊ ಸಿಮೆಂಟ್ ಸೆಕ್ಟರ್ ನ ಸ್ಟಾಕ್ಗಳು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಇದ್ರಲ್ಲಿ ಈ ಸೆಕ್ಟರ್ ಅಲ್ಲಿ ಬೆಟರ್ ಅಂತಂದ್ರೆ ಅಲ್ಟ್ರಾಟೆಕ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಪ್ರೈಸ್ ಅನ್ನ ನೋಡಿ ಇಗ್ನೋರ್ ಮಾಡ್ತಾರೆ, ಬಟ್ ಆ ತರದ ಕಂಪನಿ ಅಲ್ಲ ಇದು. ಸೊ ನೋಡಬಹುದು, ಆಲ್ಮೋಸ್ಟ್ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 22% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 41%, ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು 149%. So almost 150% returns ಅನ್ನು ಜನರೇಟ್ ಮಾಡಿ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ಸೊ ನಾವು ಪ್ರೈಸ್ ಜಾಸ್ತಿ ಇದೆ ಅಂತ ಇಗ್ನೋರ್ ಮಾಡಿದ್ರೆ ನೋಡಬಹುದು, ರಿಟರ್ನ್ಸ್ ಕೂಡ ಚೆನ್ನಾಗೇ ಇರುತ್ತೆ. ಸೊ ಅದನ್ನ ನಾವು ಮಿಸ್ ಮಾಡ್ಕೊಳ್ತೀವಿ. ಯಾಕಂದ್ರೆ ಈ ಸೆಕ್ಟರ್ ಸ್ವಲ್ಪ ಇದು ಕೂಡ ರಿಸ್ಕಿ ಸೆಕ್ಟರ್. ಯಾಕಂದ್ರೆ ಆಗಾಗ್ಗೆ ಕಾರ್ಟಲೈಸೇಷನ್ ಬಗ್ಗೆ ನ್ಯೂಸ್ಗಳು ಬರ್ತಾ ಇರುತ್ತೆ. ಸೊ ಅವುಗಳಿಂದ ಸ್ವಲ್ಪ ಸಮಸ್ಯೆಗಳಾಗ್ತಾ ಇರುತ್ತೆ ಅಂತ ಸಮಯದಲ್ಲೆಲ್ಲ. ಅಂದ್ರೆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಬಟ್ ಇದರಲ್ಲಿ ನೋಡಬಹುದು, ಒಳ್ಳೆ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕಾಣ್ತಾ ಇದೀವಿ. ಸೊ ಹಾಗಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಅನ್ನ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಈ ಕಂಪನಿ ಸಹ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ಇತ್ತೀಚೆಗಂತೂ ಕನ್ಸ್ಟ್ರಕ್ಷನ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದ್ರಿಂದ, ಹಾಗೆ ಇನ್ಫ್ರಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದ್ರಿಂದ ಈ ಕಂಪನಿಗಂತೂ ಬೆನಿಫಿಟ್ ಇದ್ದದೆ. ಬೆಟರ್ ಅಂದ್ರೆ ಸಿಮೆಂಟ್ ಸೆಕ್ಟರ್ ಅಲ್ಲಿ ಈ ಸ್ಟಾಕ್ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸೆರಾಮಿಕ್ಸ್ ಗೆ ಬಂದ್ರೆ ಕಜಾರಿಯಾ ಸೆರಾಮಿಕ್ಸ್ ಅನ್ನ ನೀವು ಸ್ಟಡಿ ಮಾಡಬಹುದು. ಒಂದು ಮಿಡ್ ಸೈಜ್ ಕಂಪನಿ, 22,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ 27% ಇದೆ. 5 ಇಯರ್ಸ್ ಅಲ್ಲಿ 187%. ಅಪ್ಸ್ ಅಂಡ್ ಡೌನ್ಸ್ ನೋಡಬಹುದು ಯಾವ ರೀತಿ ಇದೆ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ಇದು ಕೂಡ ಕನ್ಸ್ಟ್ರಕ್ಷನ್ಗೆ ಆಲ್ಮೋಸ್ಟ್ ಡೈರೆಕ್ಟ್ಲಿ ರಿಲೇಟ್ ಆಗಿರೋದ್ರಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿತ್ತು ನೋಡಬಹುದು 2017ರಿಂದ 20ರವರೆಗೂ ಕೂಡ. ಸೊ ಅದರ ನಂತರ ಸ್ಟ್ರಾಂಗ್ ರಿಬೌಂಡ್ ಅನ್ನು ಕೂಡ ಮಾಡಿದೆ. ಸೊ ಇದನ್ನು ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಸೇಮ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಕ್ಯಾರಿಸಿಲ್. ಈ ಸ್ಟಾಕ್ ಅನ್ನು ನಾನು small cap high growth series ಅಲ್ಲಿ ಕವರ್ ಮಾಡಿದ್ದೆ. 2300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance 77% positive ಇದೆ. 5 ಇಯರ್ಸ್ ಅಲ್ಲಿ 600% ನೋಡಬಹುದು ಯಾವ ರೀತಿ ಇದೆ ಅಂತ. ಇದರ ಕರೆಕ್ಷನ್ಗಳನ್ನು ಕೂಡ ನೋಡಬಹುದು, ಯಾವ ರೀತಿ ಕರೆಕ್ಷನ್ ಆಗುತ್ತೆ ಅಂತ.
ಆಲ್ಮೋಸ್ಟ್ 50%. ನಾನು ವಿಡಿಯೋ ಕವರ್ ಮಾಡಿದ ಮೇಲೆ 50% ಬಿದ್ದಿತ್ತು ಈ ಸ್ಟಾಕ್. ಅದರ ನಂತರ ಈಗ ಅದನ್ನ ರಿಕವರಿ ಕೂಡ ಮಾಡಿದೆ. ಸೊ ಇದೇ ಸಮಸ್ಯೆ ಸ್ಮಾಲ್ ಕ್ಯಾಪ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಸೊ ಈಸಿಯಾಗಿ ಕರೆಕ್ಷನ್ ಆಗ್ಬಿಡ್ತವೆ. ಬಿಸ್ನೆಸ್ ಚೆನ್ನಾಗಿದ್ರೆ ಅಬ್ವಿಯಸ್ಲಿ ರಿಕವರಿ ಮಾಡ್ತವೆ. ಸೊ ಇದು ಕೂಡ premium range home equipments manufacturing company. Almost ಇದರ ಪ್ರಾಡಕ್ಟ್ಸ್ ಎಲ್ಲಾನು ಕೂಡ ಪ್ರೀಮಿಯಂ ರೇಂಜ್ ಅಲ್ಲಿ ಇರುವಂತವು. ಹಿಂದೆ ವಿಡಿಯೋ ಮಾಡಿದಾಗ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅದನ್ನ. ಸೊ ಒಂದ್ಸಲ ಈ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಒಳ್ಳೆ ಐಡಿಯಾಸ್ ಬರುತ್ತೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಪನಿ ನೋಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ 2014ರಿಂದ 20ರವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು. ನಂತರ 20ರ ಕ್ರಾಶ್, ಅಲ್ಲಿಂದ strong bounce back. So risky stock, still study ಮಾಡಬಹುದು. ಹಾಗೆ ಇನ್ನೊಂದು company big block construction limited. ಇದು ಬ್ಲಾಕ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿ. ಈ ಸ್ಟಾಕ್ ಅನ್ನು ಕೂಡ ನಾನು small cap high growth series ಅಲ್ಲಿ ಕವರ್ ಮಾಡಿದ್ದೆ. 1100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ company, highly risky company. One year performance ಅನ್ನು ನೋಡಿದ್ರೆ 28% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ 2186%. ಸೊ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಎಷ್ಟು ವಾಲಟೈಲ್ ಅಂತಾನು ಕೂಡ ನೋಡ್ಬೋದು ನೀವು ಇಲ್ಲಿ. ಇದನ್ನ ಈಸಿಯಾಗಿ 20-30% ಕರೆಕ್ಷನ್ ಆಗುತ್ತೆ. ಸೊ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬೇಕಾಗುತ್ತೆ, ಸ್ಟಡಿ ಮಾಡಿ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹೀಗೆ ನೆಕ್ಸ್ಟ್ ನಾವು ಡೈರೆಕ್ಟ್ ರಿಯಾಲ್ಟಿ ಸೆಕ್ಟರ್ ನ ಸ್ಟಾಕ್ ಗಳಿಗೆ ಬರೋಣ, especially properties and developers. So ಇದರಲ್ಲಿ ಯಾವ ಸ್ಟಾಕ್ ಗಳನ್ನ ನಾವು ಕನ್ಸಿಡರ್ ಮಾಡಬಹುದು ಅಂತ, ಯಾಕಂದ್ರೆ ಇಲ್ಲೂ ಕೂಡ ಮೇ ಬಿ ನೀವು ಹುಡುಕಿದ್ರೆ ಒಂದು 50-60 ಕಂಪನೀಸ್ ಸಿಗ್ತವೆ. ಸೊ ಇದರಲ್ಲಿ ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದಾಗಿರುವಂತ ಸ್ಟಾಕ್ ಗಳು ಯಾವ್ಯಾವ ಇದಾವೆ ಅಂತ ಒಂದು ಮೂರು ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತೀನಿ. ಮೊದಲನೇದು ಗೋದ್ರೇಜ್ ಪ್ರಾಪರ್ಟೀಸ್. ನಾನು ಈ ಹಿಂದೆ ಕೂಡ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. ಇದರಲ್ಲಿ ಬೆಟರ್ ಅಂದ್ರೆ ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಗೋದ್ರೇಜ್ ಪ್ರಾಪರ್ಟೀಸ್ ಬೆಟರ್ ಅಂತ ಹೇಳ್ತೀನಿ. ಹಾಗೆ 54,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಜೊತೆಗೆ ಒಂದು ದೊಡ್ಡ ಗ್ರೂಪ್ ಗೋದ್ರೇಜ್ ಗ್ರೂಪ್. ಜೊತೆಗೆ ಈ ಕಂಪನಿಯ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 62% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 193%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇರುತ್ತೆ ಈ ಸ್ಟಾಕ್ ಅಲ್ಲಿ ಅಂತ. ಸೊ ಎಷ್ಟು ವಾಲಟಲಿಟಿಯನ್ನ ಬೇರ್ ಮಾಡ್ಲಿಕ್ಕೆ ಸಾಧ್ಯನಾ ರಿಟೇಲ್ ಇನ್ವೆಸ್ಟರ್ಸ್, ಅದು ಕ್ವಶನ್ ಮಾರ್ಕ್. ಚೆನ್ನಾಗಿ ಪರ್ಫಾರ್ಮ್ ಮಾಡುವಾಗ ಖಂಡಿತ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ, ಏನ್ ತೊಂದರೆ ಇರೋದಿಲ್ಲ. ಆದ್ರೆ ಈ ರೀತಿ ಅಂಡರ್ ಪರ್ಫಾರ್ಮ್ ಮಾಡುತ್ತಲ್ಲ, ನೋಡ್ಬೋದು ನೀವು ಇಲ್ಲಿ 52%, 60% ಹೋಗಿದೆ. ಸೊ ಎಷ್ಟು ಡೌನ್ ಆದಾಗ, ಅದು ಯಾವಾಗ 2021ರಿಂದ 23 ತನಕ, ಇನ್ನು 2020ರ ಕ್ರಾಶ್ ಅಲ್ಲ ಇದು, 2021ರಿಂದ 23 ತನಕ. ಸೊ ಎಷ್ಟು ಡೌನ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾಗ ಹೋಲ್ಡ್ ಮಾಡೋದು ಕಷ್ಟ. ಸೊ ಹಾಗಾಗಿನೇ ರಿಸ್ಕಿ ಸೆಕ್ಟರ್ ಅಂತ ಕರೆಯೋದು ಇದನ್ನ. ನೀವು ಪ್ರಾಪರ್ಟೀಸ್ ಅಥವಾ ರಿಯಾಲ್ಟಿ ಕಂಪನೀಸ್ ಬೇಕು ಅಂತಂದ್ರೆ ಇದನ್ನ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಎರಡನೇ ಸ್ಟಾಕ್ ಒಬೆರಾಯ್ ರಿಯಾಲ್ಟಿ. ಸೊ ಇದು ಅಷ್ಟೇ, ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. 51,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ 68%, 5 ಇಯರ್ಸ್ ಅಲ್ಲಿ 200%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ಸೊ ಇದನ್ನ ನೀವು ಕಾನ್ಸಂಟ್ರೇಟ್ ಮಾಡಬಹುದು ಇನ್ ಕೇಸ್ ನಿಮಗೆ ಡೈರೆಕ್ಟ್ ಅದೇ ಕಂಪನೀಸ್ ಬೇಕು ಅಂತಂದ್ರೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಮ್ಯಾಕ್ರೋಟೆಕ್ ಡೆವಲಪರ್ಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 90,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ ಈಗ.
ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 82% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 252%. ಇನ್ನು 5 ಇಯರ್ಸ್ ಆಗಿಲ್ಲ, 2021ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ನೋಡಬಹುದು, 2021ರಿಂದ ಲಿಸ್ಟ್ ಆದ ನಂತರ 50% ಡೌನ್ ಆಗಿತ್ತು ಸ್ಟಾಕ್. ಅದರ ನಂತರ ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಇಲ್ಲಿವರೆಗೂ 252% ಕೊಟ್ಟಿದೆ 2 ವರ್ಷದಲ್ಲಿ. 2, 2.5 ವರ್ಷ ಆಗಿದೆ ಲಿಸ್ಟ್ ಆಗಿ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ಈ ಮೂರು ಕಂಪನೀಸ್ ಸ್ಟಡಿ ಮಾಡ್ಬೋದು. ಇದರಲ್ಲಿ ಬೆಟರ್ ಅಂದ್ರೆ ಈ ಮೂರು ಕಂಪನೀಸ್. ಹಾಗೆ ಇನ್ನೂ ಒಂದು ಕಂಪನಿ ಇದೆ, ಅದು ರಿಸ್ಕಿ ಸ್ಟಾಕ್, ಸ್ಟಿಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಟಾರ್ಕ್. ಇದು ಕೂಡ ಸೇಮ್ ಕನ್ಸ್ಟ್ರಕ್ಷನ್ ರಿಯಾಲ್ಟಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ 4,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡ್ಬೋದು, 246% ರ್ಯಾಲಿ ಹೋಗಿದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ 528%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2020ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 528% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ 2023ನಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಮೂವ್ ಆಗಿದೆ ಸ್ಟಾಕ್ ಮಾರ್ಚ್ ಇಂದ ಇಲ್ಲಿವರೆಗೂ. ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ರಿಸ್ಕಿ ಸ್ಟಾಕ್ ನೋಡ್ಬೋದು, ಇಲ್ಲೇನ ಪರ್ಫಾರ್ಮೆನ್ಸ್ ಅನ್ನ 40%ಕ್ಕಿಂತ ಜಾಸ್ತಿ ಡೌನ್ ಫಾಲ್ ಆಗಿದೆ. ಸೊ ಈ ರೀತಿ ಡೌನ್ ಫಾಲ್ಗಳು ಕೂಡ ಇರುತ್ತೆ. ಸೊ ಅವನ್ನು ಕೂಡ ಬೇರ್ ಮಾಡಬೇಕಾಗುತ್ತೆ ಇಂಥ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಸೊ ನೋಡಿದ್ರಲ್ಲ ಗೆಳೆಯರೆ, ಇವಷ್ಟೇ ಸ್ಟಾಕ್ಗಳಲ್ಲ, ಈ ರೀತಿಯ ಇನ್ನೂ ಹತ್ತಾರು ಸ್ಟಾಕ್ಗಳಿರ್ತವೆ ರಿಯಲ್ ಎಸ್ಟೇಟ್ಗೆ ರಿಲೇಟೆಡ್ ಆಗಿ ಅಥವಾ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಆಗಿ ರಿಲೇಟ್ ಆಗಿರುವಂತಹ ಕಂಪನೀಸ್. ಸೊ ಅಂತವನ್ನ ಸ್ಟಡಿ ಮಾಡಿ ನೀವು ಬೇಕಿದ್ರೆ ಬೇರೆ ಸ್ಟಾಕ್ಗಳಲ್ಲೂ ಇನ್ವೆಸ್ಟ್ ಮಾಡಬಹುದು. ಬಟ್ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಸ್ಟಡಿ ಮಾಡಿ, ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಸೊ ಈ ಸ್ಟಾಕ್ಗಳನ್ನು ಸಹ ಸ್ಟಡಿ ಮಾಡಿ. ಸೊ ಬೆಸ್ಟ್ ಅನ್ಸಿದ್ರೆ ನಂತರ ಇನ್ವೆಸ್ಟ್ಮೆಂಟ್ ಮಾಡಬಹುದು ಅಥವಾ ಇಗ್ನೋರ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.